ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಕೂಡ ಡ್ಯೂಟಿಗೆ ಹೋದರು. ಇವಾಗ ನಾನು ಕೂಡ ಕೆಳಗಡೆ ಹೋಗಬೇಕು. ನವೀನ್ ಅವರು ಒಂದು ವರ್ಕ್ನ ಸ್ಟಾರ್ಟ್ ಮಾಡಿ ಹೋಗಿದ್ದಾರೆ. ಸೊ ಒಂದು ಅಲ್ಲೇ ಕಂಪ್ಲೀಟ್ ಆಯಿತು. ನೈಟು ಸ್ವಲ್ಪ ಆಫ್ ಆ್ಯಂಡ್ ಆಫ್ ಮಾಡಿ ಇಟ್ಟಿದ್ವಿ ನಾವು. ಸೊ ಹಬ್ಬ ಇರೋದ್ರಿಂದ ಒಂದು ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ. ಅಷ್ಟು ವರ್ಕು ಎಷ್ಟು ಅಂತಂದರೆ, ಬೆಳಗ್ಗೆ ನಾವು 6:30ಗೆ ನವೀನ್ ಅವ್ರು ಕೆಳಗಡೆ ಹೋಗ್ಬಿಟ್ಟು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗಿಂದ ಹಿಡ್ದು ನೈಟು 1 ಗಂಟೆ 2 ಗಂಟೆವರೆಗೂ ವರ್ಕ್ ಆಗ್ತಾನೇ ಇದೆ. ಸೊ ಅಷ್ಟು ಬ್ಲೌಸ್ಗಳು ಬರ್ತಾನೆ ಇದೆ. ಸೊ ಇವತ್ತು ಕಂಪ್ಲೀಟ್ ಆಯಿತು, ಮುಗೀತು ಅನ್ನೋಷ್ಟರಲ್ಲಿ ಆಲೆ ನಾಳೆಗೆ ನಾಡ್ದಕ್ಕೆ ಬುಕ್ ಆಗಿರ್ತವೆ. ಟೈಮ್ ಕೂಡ ಇಲ್ಲ ನಮಗೆ. ಚಿನ್ನಿಮ್ಮ, ಏನು ಮಾಡ್ತಿದ್ದೀಯಾ? ಹಂಗೆ ಮಾಡಬಾರ್ದು. ಅದರಲ್ಲಿ ಇವಳ್ದು ಒಂದು ಎಲ್ಲನೂ ಎಷ್ಟು ನೀಟಾಗಿಟ್ರು ಎಲ್ಲ ಕಿತ್ತಿ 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 ಹಾಕ್ತಾ ಇರ್ತಾಳೆ. ಸೊ ಇವಾಗ ಎಲ್ಲ ಆಯಿತು. ಇಲ್ಲ ಅಲ್ಲೇ ಇವಾಗ ಅವಳ್ದು ಆಟ ಸಾಮಾನು ಬಾಕ್ಸ್ ತೊಗೊಂಡ್ಲು. ಇಲ್ಲಿ ಪೈಪಿಂಗ್ ಥ್ರೆಡ್ನೆಲ್ಲನೂ ಬಿಚ್ಚಿ ಹಾಕಿದ್ದಾಳೆ. ಏನು ಮಾಡೋಕ್ಕೂ ಒಂದು ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತು ಒಂಥರ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾಕೆಂದರೆ ಪ್ರಾಪರಾಗಿ ಇದೇ ವಿಡಿಯೋ ಮಾಡಿ ಹಾಕಬೇಕು ಅನ್ನೋ ಥರ ಇವಾಗ ಟೈಮ್ ಇಲ್ಲ ನಮಗೆ. ಸೊ ಅದಕ್ಕೋಸ್ಕರ ಹಾಗೆ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಏನೇನೆಲ್ಲ ಮಾಡ್ತೀನಿ ಅದು ಎಲ್ಲನೂ ಸಹ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಯಾವಾಗ ಕಂಟಿನ್ಯೂ ಮಾಡ್ತೀನಿ, ಯಾವಾಗ ಬಿಡ್ತೀನಿ ಗೊತ್ತಿಲ್ಲ. ಸೊ ಇವತ್ತು ನಾನು ಏನೇನು ಮಾಡ್ತೀನಿ, ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಅಷ್ಟನ್ನ ಕ್ಯಾಪ್ಚರ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಕೈಯಿಂದ ತೆಗಿ. ಸಮಾಧಾನ ಆಯಿತಾ? ಆಗಿಲ್ಲ. ಅಲ್ಲಿ ಅಡುಗೆ ಸಾಮಾನು ಇದ್ದಾವೆ, ಕಿತ್ತಾಕ್ಬಿಡೋಗು. ಎಲ್ಲದಕ್ಕೂ ಒಂದು ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ ಕಿತಾಪತಿ. ನನಗಂತೂ ಸಮಾಧಾನ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟೈತೆ. ಅಲ್ಲಿಗೂ ಸ್ಕೂಲ್ಗೆ ಹಾಕ್ಬಿಟ್ಟಿದ್ದೀನಿ. 2.5 ವರ್ಷ ಅವಳಿಗೆ ಇವಾಗ. ಒಳ್ಳೆ 5 ವರ್ಷದ ಮಗು ಥರ ಆಡ್ತಾಳೆ. ನನ್ಗೆ ಅವಳನ್ನ ಹಿಡ್ದು ಹಿಡ್ದು ಸಾಕಾಗಿ ಹೋಗ್ಬಿಟ್ಟೈತೆ. ತಂದಿರೋದನ್ನ ನೆಟ್ಟಗಾದ್ರೂ ಇಟ್ಕೊತಾಳೆ, ಎಲ್ಲ ಕಿತ್ತಿ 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 ಹಾಕ್ತಾ ಇರ್ತಾಳೆ. ಚಿನ್ನಿಮ್ಮ, ಹಂಗೆ ಕಿತ್ ಮಾಡಿದ್ರೆ, ಕಿತ್ ಮಡಗಿದ್ರೆ ಹೆಂಗಮ್ಮ ಇರುತ್ತದು? ಎಲ್ಲ ಪಾರ್ಟ್ಸ್ ಎಲ್ಲ ಡಿವೈಡ್ ಆಗಬೇಕು, ಆವಾಗ ಸಮಾಧಾನ ಅವಳಿಗೆ. ಸೊ ಇವಾಗ ಟಿಫನ್ ಮುಗೀತು ನಮ್ಮದು ಕೂಡ. ಲೆಮನ್ ರೈಸ್ ಮಾಡಿದ್ದೆ, ತಿನ್ಕೊಂಡು ಹೋದರು. ಇವಾಗ ನಮ್ಮದು ಕೂಡ ಟಿಫನ್ ಮಾಡಿಕೊಂಡು ಕೆಳಗಡೆ ಹೋಗಬೇಕು. ಸೊ ಒಂದಷ್ಟು ಡಿಸೈನ್ಗಳಿದೆ, ಅದು ಸಹ ತೋರಿಸ್ತೀನಿ. ಈಗ ಸಂಜೆಗೆ ಸ್ವಲ್ಪ ಕಾಳಿನ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ. ಸೊ ಅದಕ್ಕೆ ಇವಾಗ ಕಾಳುಗಳನ್ನ ನೆನೆ ಹಾಕಿ ಹೋಗ್ಬಿಡ್ತೀನಿ. ಸೊ ಅದು ಬೇಯಕ್ಕೆ ಹಾಕ್ಬಿಟ್ರೆ 5-6 ವಿಷಲ್ಗಳನ್ನ ಒಡಿಸ್ಬೇಕು. ಸೊ ಅದಕ್ಕೋಸ್ಕರ ಕಾಳುಗಳನ್ನ ಮಿಕ್ಸ್ ಕಾಳು ಎಲ್ಲನೂ ನೆನೆ ಹಾಕಿ ಹೋದರೆ ಬೆಳಗ್ಗೆ, ಸಾರಿ, ಬೆಳಗ್ಗೆ ಅಲ್ಲ, ರಾತ್ರಿ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಬನ್ನಿ, ಏನೇನು ಕಾಳು ನೆನೆ ಹಾಕ್ತೀನಿ ತೋರಿಸ್ತೀನಿ.
ಒಂದು ಇಡಿಯಾಗಷ್ಟು ಬಟಾಣಿ ಕಾಳನ್ನ ತೊಗೊಂಡಿದ್ದೀನಿ ಅಷ್ಟೇನೆ. ಮತ್ತು ಇದು ಅಳಸಂದಿ ಕಾಳನ್ನು ಸಹ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಇಡಿಯಾಗಷ್ಟು ಮಡಿಕೆ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಸೇಮ್ ಹೆಸರು ಕಾಳು ಥರ ಇರುತ್ತೆ, ಕಲರ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಹೆಸರು ಕಾಳು ಸಹ ಆ್ಯಡ್ ಮಾಡ್ಕೊಳ್ತೀನಿ. ನಾನು ಆಲ್ಮೋಸ್ಟ್ ಮನೇಲಿ ಏನಿರುತ್ತೋ ಅದೆಲ್ಲ ಕಾಳನ್ನು ಸಹ ಯೂಸ್ ಮಾಡ್ತೀನಿ. ಬಟ್ ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು ಅಂತ ಮಾಡಿಲ್ಲ ಅಷ್ಟೇ. ವಾಷಿಂಗ್ ಮಿಷಿನ್ ಮೇಲ್ಗಡೆ ಶಿಫ್ಟ್ ಮಾಡಿಬಿಟ್ಟು ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಕೈಯಲ್ಲೇ ವಾಶ್ ಮಾಡಿದೆ. ಕೈಯೆಲ್ಲ ಒಂಥರ ಪೀಲ್ ಆಗ್ತಾಯಿತ್ತು. ಎಷ್ಟು ಕಲ್ಲಲ್ಲಿ ಹಾಕಿ ಉಜ್ಜಿದ್ರೂ ಅದು ಹೋಗ್ತಾ ಇರಲಿಲ್ಲ. ಅದೊಂಥರ ಕೈ ಪರೆ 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 ಅನ್ನಿಸ್ತಾ ಇರೋದು, ಕಂಫರ್ಟಬಲೇ ಇರಲಿಲ್ಲ. ಸೊ ಹಾಗೆ ಇದೆ. ಎಡಗೈ ಏನೂ ಆಗಿರಲಿಲ್ಲ, ಬಟ್ ಬಲಗೈ ತುಂಬಾ ಜಾಸ್ತಿ ಆಗಿಬಿಟ್ಟಿತ್ತು. ನನಗೆ ಒಂಥರ ಫೀಲೇ ಬೇರೆ ಅನ್ನಿಸ್ತಾ ಇತ್ತು ಕೈದು. ಸೊ ಅದಕ್ಕೋಸ್ಕರ ಆ ಥರ ಆಗಿತ್ತು ಅಷ್ಟೇನೆ. ಸೊ ಇವಾಗ ಇದನ್ನು ನೆನೆ ಹಾಕ್ಬಿಟ್ಟು ಕೆಳಗಡೆ ಹೋಗಬೇಕು ಇವಾಗ ನಾನು.
ಅಲ್ಲಿಂದ ಕೆಳಗಡೆ ಬರೋ ಅಷ್ಟರಲ್ಲಿ ಒಂದು ಕೊರಿಯರ್ ಕೂಡ ಬಂದಿತ್ತು. ಇದು ಶ್ರುತಿ ಸುನಿಲ್ ಅಂತ, ಅವರು ಹ್ಯಾಂಡ್ ವರ್ಕ್, ಅವರು ಸ್ಟಿಚಿಂಗ್ ಕೂಡ ಮಾಡ್ತಾರೆ. ಈಗ ಹ್ಯಾಂಡ್ ವರ್ಕ್ ಕೂಡ ಕಲಿತಾ ಇದ್ದಾರೆ. ಸೊ ಯೂಟ್ಯೂಬಲ್ಲಿ ಒಂದು ಫ್ಯಾಷನ್ ಪರ್ಫೆಕ್ಟ್ ಅನ್ನೋ, ಸಾರಿ, ಫ್ಯಾಷನ್ ಪರ್ಫೆಕ್ಷನ್ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಕಲಿತಾ ಇದ್ದಾರೆ. ಕೋಇನ್ಸಿಡೆನ್ಸ್ ಏನು ಅಂತಂದರೆ, ಇವರು ವರ್ಕ್ ಹಾಕಿರೋ ಅಂತಹ ಒಂದು ವರ್ಕ್ ಬ್ಲೌಸು ಅವರು ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದ್ರು. ಸೊ ಅದನ್ನು ನೋಡಿದಾಗ ಇವರು ಕೂಡ ಅದೇ ಪಿಕ್ನ ಕಳಿಸಿದ್ರು. ಅವ್ರು ಏನು ಕಮ್ಯುನಿಟಿ ಪೋಸ್ಟಲ್ಲಿ ಪೋಸ್ಟ್ ಹಾಕಿದ್ರು ಫೋಟೋನ, ಅದೇ ಫೋಟೋನ ಇವರು ಕೂಡ ಕಳಿಸಿದ್ರು. ಇದು ವರ್ಕ್ ಮಾಡಿರೋ ಅಂಥದ್ದು, ಸ್ಟಿಚ್ ಮಾಡಿ ಕೊಡ್ತೀರಾ ನನಗೆ ಬ್ಲೌಸ್ನ ಅಂತ ಹೇಳ್ಬಿಟ್ಟು. ಸೊ ನಾನು ನೋಡಿದಾಗ ಅವ್ರನ್ನ ಕೇಳಿದೆ, ಕಲಿತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ಕಲಿತಾ ಇದ್ದೀನಿ ಹ್ಯಾಂಡ್ ವರ್ಕ್ನ ಅಂತ ಹೇಳಿದ್ರು. ಸೊ ಹ್ಯಾಂಡ್ ವರ್ಕ್ನ ಹಾಕಿದ್ದಾರೆ. ಸೊ 50-50 ಥರ ಫಿನಿಶಿಂಗ್ ಇತ್ತು. ಬಟ್ ಫಸ್ಟಿಗೆ ಕಲಿತಾನೆ ಯಾರು ಕೂಡ ಫುಲ್ಲು 100% ಯಾರೂ ಕಲ್ತಿರಲ್ಲ. ಆ ಒಂದು ಚಾನಲ್ನಲ್ಲಿ ನೋಡಿದಾಗ ಅವರು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ರು. ಸೊ ಇವರೇ ಅಂತ ಕನ್ಫರ್ಮ್ ಆಯಿತು ಅಷ್ಟೇ. ಸೊ ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ನೀವೇನಾದರೂ ಹ್ಯಾಂಡ್ ವರ್ಕ್ ಕಲಿಬೇಕು ಅಂತ ಇದ್ದರೆ ಅವ್ರ ಚಾನಲ್ನಲ್ಲಿ ಹೋಗಿ ಚೆಕ್ ಮಾಡಿ. ಚಾನಲ್ ನೇಮ್ ಬಂದ್ಬಿಟ್ಟು ಫ್ಯಾಷನ್ ಪರ್ಫೆಕ್ಷನ್ ಅಂತ ಅವರು ಚಾನಲ್ ನೇಮ್ ಇರೋದು. ಸೊ ಇದೇ ಫೋಟೋನ ಅವರು ಆ್ಯಡ್ ಮಾಡಿದರು. ಸೊ ನಾನು ನೋಡಿದಾಗ ಇವರು ಕೂಡ ಅದೇ ಫೋಟೋ ಕಳಿಸಿದಾಗ ಸೊ ಕನ್ಫರ್ಮೇಷನ್ ಮಾಡ್ಕೊಳಕ್ಕೆ ಅಂತ ಕೇಳಿದೆ ಅಷ್ಟೇನೆ. ಚೆನ್ನಾಗೇ ಇತ್ತು ಡಿಸೈನು. ಸೊ ಕಲಿತಾ ಇರೋರು ಇಷ್ಟರ ಮಟ್ಟಿಗೆ ಹಾಕಿದ್ರೆ ತಮ್ಮ ಅವ್ರ ಬ್ಲೌಸಿಗೆ ಅವ್ರು ಹಾಕ್ಕೊಂಡಾಗ ಅವ್ರಿಗೆ ಏನೋ ಒಂಥರ ಖುಷಿ ಇರುತ್ತೆ.
ಈಗ ಎಲ್ಲನೂ ಅವನ್ನ ಸ್ಟಿಚ್ ಮಾಡಿ ಕಳಿಸ್ಬೇಕು ನಾನು. ನಿಜವಾಗ್ಲೂ ಹೇಳ್ತೀನಿ, ಅವ್ರು ಕಳಿಸ್ಬಿಟ್ಟು ಒಂದು ವೀಕ್ ಮೇಲೆ ಆಯಿತು. ಬಟ್ ಇದಕ್ಕಿಂತ ಮುಂಚೆ ಕಳಿಸಿರೋರು ಕೆಂಗೇರಿಯಿಂದ ಕಳಿಸಿದ್ರು, ಕೆಂಗೇರಿ ಸೈಡವರು. ಸೊ ಅವ್ರದ್ದು ಕೂಡ ಹಾಗೇ ಇದೆ, ಒಂದು ಕೂಡ ಸ್ಟಿಚ್ ಮಾಡಿಲ್ಲ, ಒಂದೇ ಬ್ಲೌಸ್ ಸ್ಟಿಚ್ ಮಾಡಿರೋದು. ಸೊ ಒಬ್ಬಳೇ ಆಗಿರೋದ್ರಿಂದ ಯಾವ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ.
ಇದು ಕೂಡ ಒಂದು ಹ್ಯಾಂಡ್ ವರ್ಕ್ನ ಹಾಕ್ಕೊಂಡಿದ್ದಾರೆ. ಬಟ್ ಸ್ಲೀವ್ಸ್ಗೆ ಸ್ಯಾರಿ ಕ್ಲಾತಲ್ಲಿ ಹಾಕಿದ್ದಾರೆ. ಬಾಡಿಗೆ ಬಂದುಬಿಟ್ಟು front back separate black colour piece ತೊಗೊಂಡು ಹಾಕಿದ್ದಾರೆ. ಸೊ ಚೆನ್ನಾಗಿ ಹಾಕಿದ್ದಾರೆ ಅಂತ ಅನ್ನಿಸ್ತು. ಕಲಿಬೇಕಾದ್ರೆ ಅವರು ಎಂಕರೇಜ್ ಮಾಡಿದ್ರೆ ಅವ್ರಿಗೂ ಕೂಡ ಇನ್ನೊಂದು ಸ್ವಲ್ಪ ಖುಷಿ ಇರುತ್ತೆ ಅಲ್ವಾ. ಸೊ ಮತ್ತೆ ಒಂದಷ್ಟು ಬ್ಲೌಸ್ ಡಿಸೈನ್ಗಳನ್ನ ತೋರಿಸ್ಬೇಕಿತ್ತು ನಿಮಗೆ. ಇದು ಬಂದ್ಬಿಟ್ಟು ಆಲೇ ಡೆಲಿವರಿ ಆಗಿತ್ತು, ಬಟ್ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ. ಚೆನ್ನಾಗಿದ್ದಾವೆ ಡಿಸೈನು ಎಲ್ಲನೂ ಸಹ. ಹ್ಯಾಂಡ್ ವರ್ಕ್ ಡಿಸೈನ್ನ ನಾವು ಕಸ್ಟಮೈಸರ್ ಮಾಡಿಸ್ಕೊಂಡಿದ್ವಿ ಅಷ್ಟೇನೆ. ತುಂಬಾ ಚೆನ್ನಾಗಿದ್ದಾವೆ ಡಿಸೈನ್ಗಳು. ನಿಮಗೆಲ್ಲನೂ ಇದೆಲ್ಲನೂ 500 600 ರೇಂಜಲ್ಲಿ. ಇವಾಗ ತೋರಿಸ್ತಾ ಇರೋ ಫಸ್ಟ್ ಒನ್ ಬ್ಲೌಸ್ ಬಂದುಬಿಟ್ಟು 600 ರುಪೀಸ್ಗೆ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಬ್ಯಾಕ್ ನೋಡ್ಬೋದು ನೀವು, ಶಂಕು ಮತ್ತು ಎಲೆ ಶೇಪಲ್ಲಿ ಬರುತ್ತೆ ಡಿಸೈನು. ಮತ್ತು ಅದಕ್ಕೆ ನಾನು ಔಟ್ಲೈನ್ ಕೊಟ್ಬಿಟ್ಟು ಒಂದು ಬಾಲ್ ಚೈನ್ನ ಕೊಟ್ಟಿದ್ದೀನಿ ಅಷ್ಟೇ. ನಿಮಗೇನಾದರೂ ಸ್ಟೋನ್ ಚೈನ್, ಬಾಲ್ ಚೈನ್ ಬೇಕು ಅಥವಾ ಫಿಲ್ಲಿಂಗ್ ವರ್ಕ್ ಬೇಕು ಅಂದರೆ ಅದನ್ನು ಮುಂಚೆನೇ ಹೇಳಿದರೆ ನಾವು ಸೆಟ್ ಮಾಡಿಕೊಂಡು ಇಟ್ಕೊಳ್ತೀವಿ. ಸ್ಲೀವ್ಸ್ಗೆ ಸೇಮ್ ಬಾರ್ಡ್ರ್ ಲೈನ್ ಬಂದಿರುತ್ತೆ. ಮತ್ತು ಸೆಂಟ್ರಲ್ಲಿ ಒಂದು ಪಿಕಾಕ್ ಬುಟ್ಟ ಬಂದಿದೆ. ನಿಮಗೆ ಚಿಕ್ಕ ಚಿಕ್ಕ ಬುಟ್ಟ ಬೇಡ ಅಂತಂದರೆ ಇನ್ನೊಂದು ಫ್ಲವರ್ ಡಿಸೈನು, ಕಮಲದ ಹೂವು ಇನ್ನೊಂದು ಎಕ್ಸ್ಟ್ರಾ ಬರುತ್ತೆ. ಸ್ಟೆಪ್ ವೈಸ್ ಕೆಳಗಡೆ ಒಂದು, ಕೆಳಗಡೆ ಒಂದು, ಮೇಲ್ಗಡೆ ಒಂದು ಬರುತ್ತೆ. ಕರೆಕ್ಟಾಗಿ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಗಂಟ್ಲು ಪ್ರಾಬ್ಲಮ್ ಆಗುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೆಕೆಂಡ್ ಒನ್ ಬ್ಲೌಸ್ ಬಂದು ಇದು ಕೂಡ 600 ರುಪೀಸ್ ರೇಂಜ್ಗೆ. ಬಟ್ ಸ್ಟೋನು ಸ್ವಲ್ಪ ಜಾಸ್ತಿ ಬರುತ್ತೆ, ಬಟ್ ಔಟ್ ಫಿನಿಶಿಂಗ್ ಅಂತೂ ಸೂಪರಾಗಿ ಬರುತ್ತೆ. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಬಟ್ ಎಲ್ಲ ಡಿಸೈನ್ಗಳನ್ನೂ ಸಹ ನಾವೊಂದು ಹಾಕ್ಕೊಬೇಕು, ನಾವೊಂದು ಹಾಕ್ಕೊಬೇಕು ಅಂತ ಅಂದ್ಕೊಳ್ತೀವಿ ಅಷ್ಟೇ, ಬಟ್ ಹಾಕ್ಕೊಳ್ಳೋಕ್ಕಾಗಲ್ಲ, ಸುಮ್ಮನೆ ಆಸೆ ಅಷ್ಟೇನೆ. ನಾವು ಯಾವಾಗ ಹಾಕ್ಕೊಳ್ಳೋದು ಅಂತಂದರೆ ನಾಳೆ ನಾಡಿದ್ದು ಫಂಕ್ಷನ್ ಇದೆ ಅಂತೇಳಿ ಹೇಳಿದರೆ ನೈಟ್ ಕೂತ್ಕೊಂಡು ಹಾಕ್ಕೊಂಡು ಸ್ಟಿಚ್ ಮಾಡಿಕೊಂಡು ಹೋಗೋದು, ಆ ಥರ ಇರುತ್ತೆ ಟೈಲರ್ದಾಗಲಿ. ಸೊ ಎಲ್ರದ್ದು ಇದೇ ಕಥೆನೇ ಅಂದ್ಕೊಳ್ತೀನಿ ನಾನು. ಸೊ ಈ ಒಂದು ಡಿಸೈನ್ಗೆ ನಾನು 600 ರುಪೀಸ್ನ ತೊಗೊಳ್ತೀನಿ. ನೀವೇನಾದರೂ ಡಿಸೈನ್ಗಳನ್ನ ಹಾಕಿಸ್ಬೇಕು ಅಂತ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಹಾಗೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವೇನಾದರೂ ವರ್ಕ್ನ ಹಾಕಿಸ್ಬೇಕು ಅಂತ ಇದ್ದರೆ ಕೊರಿಯರು ಪೋಸ್ಟು ಬೇಕಾದರೂ ಮಾಡ್ಬೋದು. ಹಾಗೆ ನಮ್ಮ ಹತ್ರ 550E, 450E ಮಷಿನ್ಗಳಿಗೆ ಡಿಸೈನ್ ಕೂಡ ಅವೈಲಬಲ್ ಇರುತ್ತೆ. ಸಂಡೇ ಮಾತ್ರನೇ 100 ರುಪಿಗೆ 3 ಅನ್ನೋ ಥರ ಡಿಸೈನ್ಗಳು ಸಿಗುತ್ತೆ ನಿಮಗೆ. ನಮ್ಮ ಹತ್ರ ಇರೋ ಡಿಸೈನ್ಗಳನ್ನ ನಾವು ಸೇಲ್ ಮಾಡ್ತಾಯಿದ್ದೀವಿ, ಯಾಕಂದರೆ ತುಂಬ ಡಿಸೈನ್ನ ಕಸ್ಟಮೈಸರ್ ಮಾಡಿಸಿದ್ದೀವಿ. ಸೊ ಅದಕ್ಕೋಸ್ಕರ ನಿಮ್ಗೆ ಕೂಡ ಹೆಲ್ಪ್ ಆಗಲಿ ಅಂತ. ಯಾಕೆಂದರೆ ಒಂದೊಂದು ಡಿಸೈನ್ಗೂ ಸಹ 100 ರುಪೀಸು 150 ತೊಗೊಳ್ತಾರೆ. ಮತ್ತು ನಾವು ಕಸ್ಟಮೈಸರ್ ಸೇಮ್ ಅದೇ ಡಿಸೈನ್ ಮಾಡಿಸ್ಬೇಕು ಅಂತ ಇದ್ದರೆ 250, 300, 500ವರೆಗೂ ತಗೊಳ್ತಾರೆ. ಬಟ್ ಅವ್ರ ಹತ್ರ ರೆಡಿ ಇರೋ ಡಿಸೈನ್ ಆದರೆ 150, 100 ರುಪೀಸ್ ತೊಗೊಳ್ತಾರೆ. ಸೊ ಬಿಗಿನರ್ಸ್ ಇರ್ತಾರೆ, ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾವು ಕೂಡ ಸೇಲ್ ಮಾಡ್ತಾಯಿದ್ದೀವಿ ನಮ್ಮ ಹತ್ರ ಇರೋ ಡಿಸೈನ್ಸ್ನ. ಬೇಕು ಅನ್ನೋರು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟು ವಾಟ್ಸಪ್ಗೆ ಬರುತ್ತೆ ಅದು ಕಾಂಟ್ಯಾಕ್ಟು. ನೀವು ಡಿಸೈನ್ ಕಳಿಸ್ಕೊಟ್ರೆ ಆ ಡಿಸೈನ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ ಕಳಿಸ್ಕೊಡ್ತೀವಿ. ಇಲ್ಲ ಅಂತಂದರೆ ನಮ್ಮ ಹತ್ರ ಇರೋ ಡಿಸೈನ್ನ ಕಳಿಸ್ಕೊಡಿ, ಸೆಲೆಕ್ಟ್ ಮಾಡ್ಕೊತೀವಿ ಅಂತಂದರೆ ಅದನ್ನು ಸಹ ಮಾಡ್ಬೋದು. ಸೊ ಕೆಲವು ಅಂದರೆ ನಾವು ಎಲ್ಲನೂ 100 ರುಪೀಗೆ 3 ಕೊಡ್ತಾಯಿಲ್ಲ, ಅದರಲ್ಲಿ ಒಂದಷ್ಟು ನಾವು ಕೂಡ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಎಷ್ಟೆಷ್ಟು ಪ್ರೈಸ್ ನಾವು ಮಾಡಿಸಿದ್ದೀವಿ ಅಂತ ಚೆಕ್ ಮಾಡಿಬಿಟ್ಟು ಎತ್ತಿಟ್ಟಿದ್ದೀವಿ. ಸೊ ಅಷ್ಟು ಡಿಸೈನ ನಾವು 100 ರುಪಿಗೆ 3 ಅನ್ನೋ ಥರ ಡಿವೈಡ್ನ ಮಾಡಿದ್ದೀವಿ. ಮತ್ತು ಇದು ಒಂದು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಬೇಕಿತ್ತು. ಸಾರಿ, ಸ್ಟೋನ್ ಚೈನ್ ಇಲ್ಲ, ಬರೀ ಬಾಲ್ ಚೈನ್ ಮಾತ್ರ ಹಾಕಬೇಕಿತ್ತು. ಮಷಿನ್ ತುಂಬಾ ಎಳ್ಕೊಳ್ತಾ ಇತ್ತು ದಾರ. ಸೊ ಅದಕ್ಕೋಸ್ಕರ ಸರ್ವಿಸ್ ಮಾಡಿಸಿದ್ದೆ. ಸರ್ವಿಸ್ ಮಾಡಿದಾಗಿಂದ ತುಂಬ ಚೆನ್ನಾಗಿ ಸರಾಗವಾಗಿ ಬರ್ತಾಯಿತ್ತು, ಅಷ್ಟೊಂದು ಏನು ಟೈಟ್ ಅನ್ನಿಸ್ತಾ ಇರಲಿಲ್ಲ. ಸೊ ಮಷಿನ್ಗಳನ್ನ ಅಷ್ಟೇ ನಾವೆಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅವು ಕೂಡ ಅಷ್ಟೇ ಚೆನ್ನಾಗಿ ಬಾಳಿಕೆ ಬರುತ್ತೆ. ತುಂಬ ಜನ ಕಾಲ್ ಮಾಡಿ ಅಕ್ಕ ದಾರ ಬರ್ತಾ ಇಲ್ಲ, ಗಂಟಾಗ್ತಾ ಇದೆ, ದಾರ ಎಳ್ಕೊಳ್ತಾ ಇದೆ ಅಂತ ಹೇಳ್ತೀರಾ, ಅಂದರೆ ವರ್ಕ್ ಮಷಿನ್ನ. ನಾನು ಎಲ್ರಿಗೂ ಹೇಳೋದಿಷ್ಟೇ, ನೀವು ಏನಾದರೂ ಆ ಥರ ಪ್ರಾಬ್ಲಮ್ ಆಯಿತು ಅಂದರೆ ಒಂದೆರಡು ಸಲ ಚೆಕ್ ಮಾಡಿ ನೋಡಿ, ಅದಾದಮೇಲೆ ಅದನ್ನು ಹಾಗೆ ರನ್ ಮಾಡೋಕ್ಕೆ ಹೋಗ್ಬೇಡಿ, ಸರ್ವಿಸ್ ಮಾಡಿಸ್ಬಿಡಿ. 3 ಮಂತಿಗೆ ಒಂದ್ಸಲಿ, ಎವ್ರಿ 3 ಮಂತಿಗೆ ಒಂದ್ಸಲಿ ಸರ್ವಿಸ್ ಮಾಡಿಸಿದ್ರೆ ತುಂಬಾ ಒಳ್ಳೆಯದು, ತುಂಬ ಬಾಳಿಕೆ ಕೂಡ ಬರುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ನನ್ನ ಮಷಿನ್ನ ವೀಡಿಯೋ ನೋಡಿರೋರು ತುಂಬ ಜನ ಕಾಲ್ ಮಾಡಿ ಕೇಳ್ತಾರೆ, ಪ್ರಾಬ್ಲಮ್ ಬರುತ್ತೆ ಅಂತಾರಲ್ಲ, ನೀವು ಯಾವ ಥರ ಮೇಂಟೈನ್ ಮಾಡ್ತೀರಾ, ನಿಮ್ಗೆ ಯಾವ ಥರ, ನಿಮ್ದು ಯಾವ ಥರ ಮಷಿನ್ನು ಅಂತ. ಸೊ ಎಲ್ರಿಗೂ ಹೇಳೋದು ಅಷ್ಟೇನೆ, ನೀವು 15,000 ರೂಪಾಯಿ ಮಷಿನ್ನೇ ತೊಗೊಳ್ಳಿ, ಸ್ಟಿಚಿಂಗ್ ಮಷಿನ್ನು ಹುಷಾರ ಇದು. ಮತ್ತು ಬೇರೆ ಬೇರೆ ಬ್ರಾಂಡೆಡ್ ಇದ್ದಾವೆ, ನೀವು ಬರೀ ಸ್ಟಿಚಿಂಗ್ ಮಷಿನ್ನು. ಸೊ ಅವನ್ನೆಲ್ಲನೂ ತೊಗೊಂಡ್ರು ಸಹ ನೀವು ಅವನ್ನೆಲ್ಲನೂ ಒಂದು 5 ಮಂತು 1 ಇಯರ್ಗೆ ಒಂದ್ಸರಿ ಸರ್ವಿಸ್ ಆರಾಮಾಗಿ ಮಾಡಿಸ್ಬಿಡ್ಬೋದು. ಬಟ್ ನೀವು ಎಷ್ಟು ಚೆನ್ನಾಗಿ ಸರ್ವಿಸ್ ಮಾಡಿಸ್ಕೊಂಡು ಮೇಂಟೈನ್ ಮಾಡ್ತೀರೋ ಅವು ಕೂಡ ಅಷ್ಟೇ ಚೆನ್ನಾಗಿ ಬಾಳಿಕೆ ಬರ್ತವೆ. ಸೊ ಸರ್ವಿಸ್ ಮೇನ್ ಇಂಪಾರ್ಟೆಂಟ್ ಅಷ್ಟೇ. ಅಟ್ಲೀಸ್ಟ್ ಸರ್ವಿಸ್ ಮಾಡದೇ ಇದ್ರೂ ಸಹ ಡೈಲಿ ಎವ್ರಿ ಡೇ ಕ್ಲೀನ್ ಅಂತೂ ಇರಲೇಬೇಕು. ಇದು 550 450 ಈ ಎಂಬ್ರಾಯ್ಡರಿ ಮಷಿನ್ಗಳಿಗೆ ಡೈಲಿ ಕ್ಲೀನಿಂಗ್ ಅಂತೂ ಇರಲೇಬೇಕು. ಸೊ ಅದಂತೂ ಮಸ್ಟ್ ಆ್ಯಂಡ್ should. ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಮಷಿನ್ ಕ್ಲೀನ್ ಮಾಡದೇ ಇರೋ ನಾವು ಯಾವುದೇ ಕೆಲಸನೂ ಸಹ ಸ್ಟಾರ್ಟ್ ಮಾಡಲ್ಲ. ಅದು ನವೀನ್ ಅವ್ರ ಕೆಲಸ, ನಾನಂತೂ ಮಾಡಲ್ಲ. ಅವ್ರು ಬೆಳಗ್ಗೆ ಎದ್ದ ತಕ್ಷಣವೇ ಮಷಿನ್ ಕ್ಲೀನ್ ಮಾಡಿಬಿಟ್ಟು ವರ್ಕ್ನ ಸ್ಟಾರ್ಟ್ ಮಾಡೋದು. ಎಷ್ಟೇ ಕೆಲಸ ಇದ್ದರೂ ಎಷ್ಟೇ ಬ್ಯುಸಿ ಇದ್ರೂ ಸಹ ಮಷಿನ್ನ ಕ್ಲೀನ್ ಮಾಡೋದಂತೂ ನಾವು ಸ್ಟಾಪ್ ಮಾಡಲ್ಲ. ಎಲ್ಲ ಕ್ಲೀನ್ ಮಾಡಿ ಇಟ್ಟು ರಾತ್ರಿ ಎಲ್ಲ ನೋಡಿ ಮಲ್ಕೊಂಡಿದ್ರು ಬೆಳಗ್ಗೆ ಒಂದ್ಸರಿ ಚೆಕ್ ಮಾಡಿನೇ ಹಾಕೋದು. ಯಾಕೆಂದರೆ ಇವಾಗ ದೊಡ್ಡ ದೊಡ್ಡ ಡಿಸೈನ್ಗಳು ಹಾಕ್ತಾ ಇರ್ತೀವಿ, ಅರ್ಧಕ್ಕೆ ನಿಲ್ಲಿಸಿದ್ರೆ ನಮಗೂ ಕೂಡ ಪ್ರಾಬ್ಲಮ್ಮು. ಫ್ರೇಮ್ ಒಂದು ಸ್ವಲ್ಪ ಕ್ಲಾತು ಸ್ವಲ್ಪ ಲೂಸ್ ಆದ್ರೂ ಡಿಸೈನ್ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೆಷ್ಟು ಚೆನ್ನಾಗಿ ಇಟ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಮತ್ತು ಕೆಲವೊಂದು ವೀಡಿಯೋಸಲ್ಲಿ ನಾನು ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕೋದನ್ನು ತೋರಿಸಿದ್ದೀನಿ. ಬಟ್ ಆದರೂ ಕೂಡ ಕಾಲ್ ಮಾಡಿ ಕೇಳ್ತೀರಾ, ಅಕ್ಕ ಸ್ಟೋನ್ ಚೈನ್ ಬಾಲ್ ಚೈನ್ ಯಾವ ಥರ ಹಾಕ್ತೀರಾ, ಫ್ರೇಮ್ ಫಿಟ್ ಮಾಡ್ಕೊಳ್ದೇ ಇರಾ ಅಂತ ಕೇಳ್ತೀರಾ. ಬಟ್ ಫ್ರೇಮ್ ಫಿಟ್ ಮಾಡ್ಕೊಳ್ದೇ ಇರೋ ಯಾರೂ ಕೂಡ ಹಾಕೋದಕ್ಕೆ ಹೋಗಬೇಡಿ. ನಿಮ್ಗೆ ಅಭ್ಯಾಸ ಇದ್ದರೆ ಮಾತ್ರ ಹಾಕಿ. ಫಸ್ಟು ಫ್ರೇಮಲ್ಲಿ ಟ್ರೈ ಮಾಡಿ, ಆಮೇಲೆ ನೀವು ಅದು ಫ್ರೇಮ್ ಇಲ್ಲದೇ ಇರೋ ನೀವು ಹಾಕೋದಕ್ಕೆ ಕರೆಕ್ಟ್ ಆಗುತ್ತೆ. ಸೊ ಫೈನಲಿ ಇದು ನೈಟ್.
ಸೊ ಇದನ್ನೆಲ್ಲ ಫಿನಿಶ್ ಮಾಡಿ ಇರೋ ಅಷ್ಟರೊಳಗಡೆ ಮತ್ತು ಇನ್ನೊಂದಷ್ಟು ಬ್ಲೌಸ್ಗಳಿತ್ತು, ಅದನ್ನು ಸಹ ಮಾಡಿ ಫಿನಿಶ್ ಮಾಡೋ ಅಷ್ಟರೊಳಗಡೆ ನೈಟ್ ಆಯಿತು. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ತುಂಬ ದಿನ ಆದಮೇಲೆ ವೀಡಿಯೋನ ಹಾಕ್ತಾಯಿದ್ದೀನಿ. ಸೊ ಟೈಮ್ ಇಲ್ಲ ಮಾಡೋದಕ್ಕೆ, ತುಂಬಾ ಬ್ಲೌಸ್ಗಳು ಸ್ಕಿಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಹೊಸ ಹೊಸ ಡಿಸೈನ್ಗಳು, ಒಳ್ಳೊಳ್ಳೆ ಗ್ರ್ಯಾಂಡಾಗಿರೋ ಡಿಸೈನ್ಗಳನ್ನ ನಾನು ಫೋಟೋ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ, ಹಾಗೆ ಡೆಲಿವರಿ ಕೊಟ್ಬಿಟ್ಟೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ ಪ್ಲೀಸ್. ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವರಿಗೆಲ್ಲ ಸಹ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks.